ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣ್ ಅವರ ಮೇಲೆ ಹಲ್ಲೆ, ಅಕ್ರಮ ಬಂಧನ, ಗೂಂಡಾವರ್ತನೆ ಖಂಡಿಸಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅವರ ಕರೆಯ ಮೇರೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆಗೆ ಆಗ್ರಹಿಸಿ ಮೇ 24ರಂದು ಕಲಬುರಗಿ ಚಲೋ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಬುರಗಿಯಲ್ಲಿ ವಿಪಕ್ಷ ನಾಯಕರಿಗೆ ಕಾನೂನಾತ್ಮಕವಾಗಿ ರಕ್ಷಣೆ ಒದಗಿಸಬೇಕಾದ ಪೊಲೀಸರು ಸಚಿವ ಪ್ರಿಯಾಂಕ್ ಖರ್ಗೆ ಏಜೆಂಟರಂತೆ ವರ್ತಿಸುತ್ತಿದ್ದು, ಹಲ್ಲೆ ಮಾಡಿದ ಕಾಂಗ್ರೆಸ್ ಗೂಂಡಾ ಕಾರ್ಯಕರ್ತರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಖಂಡಿಸಿದರು. ವಿಪಕ್ಷ ನಾಯಕರು ಹಾಗೂ ಬಿಜೆಪಿ ವಿರುದ್ಧ ದ್ವೇಷದ ರಾಜಕಾರಣ ಮಾಡುವ ಪ್ರಿಯಾಂಕ್ ಖರ್ಗೆ ಸಚಿವ ಸ್ಥಾನದಲ್ಲಿ ಮುಂದುವರಿಯುವ ಯಾವುದೇ ನೈತಿಕತೆಯಿಲ್ಲ. ಅವರು ವಿಪಕ್ಷ ನಾಯಕರ ಕ್ಷಮೆ ಕೇಳಬೇಕು, ಕೂಡಲೇ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಗೂಂಡಾವರ್ತನೆ ತೋರಿದ ಕಾಂಗ್ರೆಸ್ ಕಾರ್ಯಕರ್ತರನ್ನು ಬಂಧಿಸಿ ಕರ್ತವ್ಯ ಲೋಪ ಎಸಗಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಕಲಬುರಗಿ ಚಲೋ ಕರೆ ನೀಡಲಾಗಿದೆ ಎಂದು ತಿಳಿಸಿದರು.
ನಮ್ಮ ಮೇಲ್ಮನೆಯ ವಿರೋಧ ಪಕ್ಷದ ನಾಯಕರಾಗಿರೋಂಥ ಛಲವಾದಿ ನಾರಾಯಣ ಸ್ವಾಮಿಯವರ ವಿರುದ್ಧ ನಡೆದಂಥ ಹಲ್ಲೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಖಂಡಿಸುತ್ತೆ. ಮತ್ತು ಏನು ಪ್ರಿಯಾಂಕ ಖರ್ಗೆ ಅವರು ತಾವು ನೋಡ್ಬೋದು, ಈ ಸರ್ಕಾರ ಬಂದಾಗಿಂದನೂ ಕೂಡ ಒಂಥರ ಬೇಜವಾಬ್ದಾರಿಗಳ ಹೇಳಿಕೆಗಳನ್ನ ಕೊಡೋದು, ಅವರು ಮಾತಾಡೋ ರೀತಿಗಳಾಗ್ಬೋದು, ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಬೇಕಾದ್ರೆ ಅವರ ವರ್ತನೆ ಇರ್ಬೋದು, ತಾವು ಕೂಡ ಎಲ್ಲರೂ ಗಮನಿಸಿದಿರಿ. ಈ ಸರ್ಕಾರದಲ್ಲಿ ಅಸಂಬದ್ಧ ಹೇಳಿಕೆಗಳು, ಬೇಜವಾಬ್ದಾರಿ ಹೇಳಿಕೆ ಕೊಡುವಂಥ ಸಚಿವರು ಯಾರು ಇದ್ದರೆ ಅದು ಪ್ರಿಯಾಂಕ ಖರ್ಗೆ ಅವರು. ಇವತ್ತು ನಮ್ಮ ರಾಜ್ಯದಲ್ಲಿ ಒಬ್ಬ ಪ್ರಮುಖ ದಲಿತ ಮುಖಂಡರಾದಂಥ ವಿರೋಧ ಪಕ್ಷದ ನಾಯಕರಾಗಿರೋಂಥ ಛಲವಾದಿ ನಾರಾಯಣ ಸ್ವಾಮಿಯವ್ರನ್ನ ಏನು ದಿಗ್ಬಂಧನ ಹಾಕಿ ಅವ್ರ ಕಾರ್ ಮೇಲೆ ಇಂಕುಗಳನ್ನ ಚೆಲ್ಲಿ ಅವ್ಯಾಚ್ಯ ಶಬ್ದಗಳಿಂದ ಅವ್ರನ್ನ ನಿಂದಿಸಿರೋಂಥದ್ದಾಗ್ಬೋದು, ಇವೆಲ್ಲವನ್ನು ಗಮನಿಸಿದ್ರೆ ನಿಜಕ್ಕೂ ಕೂಡ ಇದು ರಿಪಬ್ಲಿಕ್ ಆಫ್ ಕಲಬುರ್ಗಿನ ಅಥವಾ ಏನು ಇಲ್ಲಿ ಈ ಸರ್ಕಾರದಲ್ಲಿ ಒಬ್ಬ ವಿರೋಧ ಪಕ್ಷದ ನಾಯಕರಿಗೆ ಇವತ್ತು ಪೊಲೀಸವರು ರಕ್ಷಣೆ ಕೊಡೋಕ್ಕಾಗ್ತಾ ಇಲ್ಲ. ಅವ್ರನ್ನೂ ಅಷ್ಟೊಂದು ಜನ ರೌಡಿಗಳ ರೀತಿ ಅವ್ರನ್ನೊಬ್ಬರನ್ನ ಅಡ್ಡ ಹಾಕಿ ಆ ಅವ್ಯಾಚ್ಯ ಪದಗಳಿಂದ ಬೈದು ಅವ್ರಿಗೆಲ್ಲ ನಿಂದಿಸ್ತಾಯಿದ್ರು ಕೂಡ ಒಂಥರ ಏನೋ ಅಲ್ಲಿ ನಾಟಕ ನಡೀತಿದೆ ಅನ್ನೋ ದೃಷ್ಟಿನಲ್ಲಿ ಪೊಲೀಸರು ನಿಂತಿರೋದು ನೋಡಿದ್ರೆ ನಿಜಕ್ಕೂ ಕೂಡ ಹಾಸ್ಯಾಸ್ಪದ. ಇವತ್ತು ಒಬ್ಬ ಸಾಂವಿಧಾನಿಕ ಹುದ್ದೆಯಲ್ಲಿರೋಂಥ ಛಲವಾದಿ ನಾರಾಯಣ ಸ್ವಾಮಿಯವ್ರಿಗೆ ಈ ಕತೆ ಆದರೆ ಸಾಮಾನ್ಯ ಜನರ ಕತೆ ಏನು ಅಂತ ನಮ್ಮೆಲ್ಲರಿಗೂ ಪ್ರಶ್ನೆ ಮೂಡುತ್ತೆ. ಏನು ಮೇಲ್ಮನೆಯಲ್ಲಿ ಛಲವಾದಿ ನಾರಾಯಣ ಸ್ವಾಮಿಯವರು ಖರ್ಗೆ ಕುಟುಂಬದ ವಿರುದ್ಧ ತಮಗೂ ಗೊತ್ತು ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಿ ಆ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅಂತ ಏನಿದೆ, ಆ KIDBನಲ್ಲಿ ಅವ್ರಿಗೆ ಅಲಾಟ್ ಆಗಿದ್ದಂಥ ಜಮೀನನ್ನು ವಾಪಸ್ ಕೊಟ್ಟಿರೋದ ಸೇಡೇನಾರು ಇಟ್ಕೊಂಡು ಈ ರೀತಿ ಮಾಡ್ತಾ ಇದ್ದಾರಾ? ಅಥವಾ ನಿಮಗೆ ನಿಮ್ಮ ಪಕ್ಷದಲ್ಲೇ ಇದ್ದರು ಮುಂಚೆ, ನಿಮಗೇನು ಅವ್ರಿಗೆ ಗೌರವ ಕೊಡೋಕ್ಕಾಗಲಿಲ್ಲ, ನಮ್ಮ ಪಾರ್ಟೀಲಿ ಬಂದ ಮೇಲೆ ಅವ್ರಿಗೆ ಒಬ್ಬ ದಲಿತರ ಮುಖಂಡರನ್ನ ಕರ್ಕೊಂಡೋಗಿ ನಾವು ಮೇಲ್ಮನೆ ವಿರೋಧ ಪಕ್ಷ ನಾಯಕರು ಮಾಡಿದ್ದೀವಿ ಅನ್ನೋದೇನಾದರೂ ನಿಮಗೆ ಸಹಿಸ್ಕೊಳ್ಳೋಕ್ಕಾಗ್ತಿಲ್ವಾ? ಏನು ನಿಮ್ಮ ಉದ್ದೇಶ? ಯಾಕೆ ಈ ರೀತಿ ಯಾವಾಗಲೂ ಕೂಡ ಈ ಸರ್ಕಾರ ಬಂದಾಗಿಂದ ನಾವು ಅಹಿಂದ ನಾಯಕ ಅಹಿಂದ ನಾಯಕ ಅಂತ ಹೇಳ್ಕೊತಿದ್ದಂಥ ಸಿದ್ದರಾಮಯ್ಯ ಇವತ್ತು ಅಹಿಂದದಲ್ಲಿ ಹಿಂದುಳಿದ ವರ್ಗದವ್ರ ಪರವಾಗೂ ಇಲ್ಲ, ದಲಿತರ ಪರವಾಗೂ ಇಲ್ಲ. ಉಳ್ಕೊಂಡಿರೋದು ಒಂದೇ ಒಂದು ಆ ಅಕ್ಷರ ಮಾತ್ರ. ಅಲ್ಪಸಂಖ್ಯಾತರು ಓಲೈಕೆ, ಅಲ್ಪಸಂಖ್ಯಾತರು ಓಟ್ಗೋಸ್ಕರ ತುಷ್ಟೀಕರಣ ರಾಜಕಾರಣ ಬಿಟ್ಟರೆ ಬೇರೆ ಏನನ್ನೂ ಕೂಡ ಈ ಸರ್ಕಾರ ಮಾಡ್ತಾಯಿಲ್ಲ. ಇದ್ರ ವಿರುದ್ಧ ನಾವು ನಾಳೆ 24ನೇ ತಾರೀಕು ನಮ್ಮ ರಾಜ್ಯಾಧ್ಯಕ್ಷರಾದ BY Vijayendra ಅವರು ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಕಲಬುರಗಿ ಜಿಲ್ಲೆನಲ್ಲೇ, ಕಲಬುರಗಿ ಹೆಡ್ ಕ್ವಾರ್ಟರ್ನಲ್ಲೇ ನಾವು ಒಂದು ಪ್ರತಿಭಟನೆಯನ್ನು ಇಟ್ಕೊಂಡಿದ್ದೇವೆ.
ಗೋಷ್ಠಿಯಲ್ಲಿ ಬಿಜೆಪಿ ಎಸ್ಸಿ ಮೋರ್ಚಾದ ರಾಜ್ಯ ಕಾರ್ಯದರ್ಶಿ ಪರಮಾನಂದ್, ಜಿಲ್ಲಾಧ್ಯಕ್ಷ ವಸಂತ್ಕುಮಾರ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಕೆಂಪಬೋರಯ್ಯ, ನಿತ್ಯಾನಂದ, ಯೋಗೇಶ್, ಧರಣಿ ಇದ್ದರು.